ಜಿಲ್ಲೆಯಲ್ಲಿ ಆರ್ಟಿಒ ಅಧಿಕಾರಿಗಳು ಇರೋದು ಕೇವಲ ವಸೂಲಿ ಮಾಡೋದಕ್ಕೆ ಮಾತ್ರವಾ? ಗಣ್ಣಿ ಟಿಪ್ಪರ್ಗಳಿಂದ ಜನರ ಜೀವ ಹೋಗುತ್ತಿದ್ದರೂ ತಿರುಗಿ ನೋಡದ ಆರ್ಟಿಒ ಅಧಿಕಾರಿಗಳು ಖಾಸಗಿ ಶಾಲಾ ಬಸ್ಗಳ ಸ್ಥಿತಿಗತಿಯ ಬಗ್ಗೆಯೂ ಗಮನ ಹರಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂಬುದಕ್ಕೆ ಇಂದು ನಡೆದ ಅಪಘಾತವೇ ನಿದರ್ಶನವಾಗಿದೆ. ಇತ್ತೀಚೆಗೆ ಇದೇ ಮಂಡಿಕಲ್ ಹೋಬಳಿಯಲ್ಲಿ ಖಾಸಗಿ ಶಾಲಾ ಬಸ್ ಒಂದು ಬೈಕ್ ಸವಾರನಿಗೆ ಡಿಕ್ಕಿ ಹೊಡೆದು ಮೃತಪಟ್ಟಿದ್ದ ಘಟನೆ ಮಾಸುವ ಮುನ್ನವೇ ಇಂದು ಮತ್ತೊಂದು ಖಾಸಗಿ ಶಾಲಾ ಬಸ್ ಪಲ್ಟಿಯಾಗಿ ಇಪ್ಪತ್ತು ಮಂದಿ ಮಕ್ಕಳು ಗಾಯಗೊಂಡಿದ್ದಾರೆ. ಆರ್ಟಿಒ ಅಧಿಕಾರಿಗಳ ನಿರ್ಲಕ್ಷ್ಯ ಯಾವ ಮಟ್ಟಿಗಿದೆ ಎಂದರೆ, ಈ ಹಿಂದೆ ಇದ್ದ ಆರ್ಟಿಒ ನೀಡಿದ ಮಾಹಿತಿಯಂತೆ ಜಿಲ್ಲೆಯ ಒಟ್ಟು ಮುನ್ನೂರ ನಲವತ್ತಕ್ಕೂ ಹೆಚ್ಚು ಖಾಸಗಿ ಶಾಲಾ ಬಸ್ಗಳಿಗೆ ಎಫ್ಸಿ ಇಲ್ಲವಾಗಿದೆ. ಅಂದರೆ ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲದೆ ನೂರಾರು ಖಾಸಗಿ ಶಾಲಾ ಬಸ್ಗಳು ಮಕ್ಕಳನ್ನು ತುಂಬಿಸಿಕೊಂಡು ಹೋಗುತ್ತಿರೋದು ಆರ್ಟಿಒ ಅಧಿಕಾರಿಗಳು ಮಾತ್ರ ಇದಕ್ಕೂ ತಮಗೂ ಸಂಬಂಧವೇ ಇಲ್ಲ ಎನ್ನುವಂತೆ ವರ್ತಿಸುತ್ತಿದ್ದಾರೆ. ಇದರಿಂದ ಇಂದು ಇಪ್ಪತ್ತು ಮಂದಿ ಮಕ್ಕಳು ಗಾಯಗೊಂಡಿದ್ದು ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಆದರೆ ನಿಜವಾಗಿಯೂ ಪ್ರಾಣಾಪಾಯ ಸಂಭವಿಸಿದರೆ ಯಾರು ಹೊಣೆ ಎಂಬ ಪ್ರಶ್ನೆಗೆ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರೇ ಉತ್ತರಿಸಬೇಕಾಗಿದೆ. ಇಂದು ಬೆಳ್ಳಂಬೆಳಗ್ಗೆ ಚಾಲಕನ ನಿಯಂತ್ರಣ ತಪ್ಪಿದ ಖಾಸಗಿ ಶಾಲಾ ಬಸ್ ಪಲ್ಟಿಯಾಗಿದೆ. ಶಾಲೆಗೆ ಮಕ್ಕಳನ್ನು ಕರೆದೊಯ್ಯುವ ವೇಳೆ ಘಟನೆ ನಡೆದಿದ್ದು, GUDEBANDE ತಾಲೂಕಿನ ಮ್ಯಾಕಲಹಳ್ಳಿ ಮತ್ತು ಸೀತಪಲ್ಲಿ ಗ್ರಾಮ ಮಧ್ಯೆ ಅವಘಡ ಸಂಭವಿಸಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಆದರೆ ಘಟನೆಯಲ್ಲಿ ಇಪ್ಪತ್ತು ಶಾಲಾ ಮಕ್ಕಳಿಗೆ ಗಾಯಗಳಾಗಿವೆ. ಮಂಡಿಕಲ್ಲು ಗ್ರಾಮದ ರಾಮಯ್ಯ ಶಾಲೆಗೆ ಸೇರಿದ ಶಾಲಾ ಬಸ್ ಅಪಘಾತಕ್ಕೀಡಾಗಿದ್ದು, ಗಾಯಾಳು ಮಕ್ಕಳನ್ನ GUDEBANDE ಸಾರ್ವಜನಿಕ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. GUDEBANDE ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಒಂಬತ್ತು ಗಂಟೆಗೆ ಇವಾಗ ನಾವು ಎಂಟುವರೆಗೆ ಬಂದ್ರಿ, ಒಂಬತ್ತು ಗಂಟೆ ಇಲ್ಲಿ ಬರೋದು.
ಎಲ್ಲಿಂದ ಬರ್ತಾ ಇತ್ತು ಇದು?
ಬಸ್ಸಲ್ಲಿ ಇದು ನಮ್ಮೂರಿಂದ ಗೋಕುಂಟಲ್ಲಿಂದ ಇಲ್ಲಿ ಬಂದು, ಗೋಕುಂಟಲ್ಲಿ ಗೋಕುಂಟಲ್ಲಿಂದ ಇಲ್ಲಿಗೆ ಬಂದು ಅಲ್ಲಿ ಹಚ್ಕೊಂಡು ಇಲ್ಲಿ ಹುಳು ಏನು ಆಟ ಬಂತು, ಇದು ಸ್ಪೈಡರ್ ಸ್ಪೈಡರ್ ಆಟ ಬಂತು.
ನಿಮ್ಮೂರಂದ್ರೆ? ಹಾಂ, ಯಾವ್ದು ಆಟೋ ಬಂತು?
ಆಮೇಲೆ ಸ್ಪೈಡರ್ ಸ್ಪೈಡರ್ ಹುಳು ಬಂತು.
ಹಾಂ, ಸ್ಪ್ಲೆಂಡರು. ಹಾಂ ಹಾಂ ಹಾಂ
ಆಮೇಲೆ ಆ ಗಾಡಿ ಈ ಕಡೆಯಿಂದ ಬಂದ್ಬಿಟ್ಟು ಅಣ್ಣ ಬಟ್ಟೆ ಎತ್ಕೊಳಕ್ ಹೋಗಿ ಆ ಕಡೆ ಬಿದ್ಬಿಟ್ಟು ಬಿದ್ದೋಗ್ಬಿಟ್ಟು.
ಎಷ್ಟು ಜನ ಇದ್ರು ಮಕ್ಕಳು?
ಒಂದ್ ಇಪ್ಪತ್ತು ಜನ ಇದ್ರು.
ಇವ ಹಾಸ್ಪಿಟ್ಲ್ಗೆ ಬಂದಿತ್ತಾ?
ಏನ ಆಂಬುಲೆನ್ಸ್ ಏನ್ ಬಂದಿಲ್ಲ, ಅಲ್ಲಿ ಕರ್ಕೊಂಡು ಹೋಗಿದ್ರು ಹಾಸ್ಪಿಟ್ಲ್ಗೆ.
ಹಾಸ್ಪಿಟ್ಲ್ಗೆ ಆಂಬುಲೆನ್ಸ್ ಬಂದಿತ್ತಾ?
ಆಂಬುಲೆನ್ಸ್ ಬಂದಿಲ್ಲ, ಹಂಗೆ ಇದು ಬಸ್ಸಲ್ಲಿ ಕರ್ಕೊಂಡು.
ಹಾಂ, ಯಾವ ಸ್ಕೂಲ್ ಅಂದೆ?
ಎಂ ರಾಮಯ್ಯ ವಿದ್ಯಾಸಂಸ್ಥೆ.
ಎಂಟನೇ ಎಂಟು ಗಂಟೆಗೆ ಹತ್ತು ಗಂಟೆಗೆ ಬಂತು. ಹತ್ತಿದ್ರೆ ಅಲ್ಲಿ ಹೋಗ್ತಾ ಇತ್ತು. ಅದು ಡೌನಾಗ ಹೋಗಿದ್ದಾನೆ. ಇನ್ನು ಯಾರ ಕರೆದ್ರು ಎಣ್ಣೆಗೆ ಬೈತಾ ಇದ್ರು. ಇನ್ನ ಅವ್ರಿಗೆ ಆ ತಂಗೆ ಹೋಗಿ ಬಿದ್ದುಬಿಟ್ಟಿದ್ದಾನೆ. ಡೇದ ಅಂದು ಅದು ಬ್ರೇಕ್ ಬಿಡಲಿಲ್ಲ, ಅದಕ್ಕೆ ಅದು ಬಿದ್ದೋಯ್ತು ಹಂಗೆ ಬಸ್ಸಿಗೆ.
ಎಷ್ಟು ಜನ ಇದ್ರು ಬಸ್ಸಲ್ಲಿ?
ಬಸ್ಸಲ್ಲಿ ಇದ್ರು ಐವ ಇದು ಫಿಫ್ಟಿ ಮೆಂಬರ್ಸ್.
ಫಿಫ್ಟಿ ಮೆಂಬರ್ಸ್ ಇದ್ರಾ?
ಫಿಫ್ಟಿ ಇಲ್ಲಾಂದ್ರೆ ಟ್ವೆಂಟಿ,
ಫಿಫ್ಟೀನ್
ಹಾಂ,
ಫಿಫ್ಟೀನು ಇಲ್ಲಾಂದ್ರೆ twenty.
ಫಿಫ್ಟೀನ್ ಇಲ್ಲ ಟೆನ್ನು Twenty.
Okay. ಯಾವ school?
Ramaiah.
M R M R V S Pandit M Ramaiah ವಿದ್ಯಾಸಂಸ್ಥೆ.
ನಿಮ್ಮ ಹೆಸರೇನು?
ನನ್ನ ಹೆಸರು ಪುನೀತ್.
ಇಷ್ಟು ಈ ಊರಿಂದ ಎಷ್ಟು ಜನ ಹೋಗಿದ್ರು?
ಈ ಊರಲ್ಲಿ ಎಷ್ಟು ಜನಕ್ಕ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಜನ.
ಚಿಕ್ಕಬಳ್ಳಾಪುರ ಆರ್ಟಿಒ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತು ದಾಖಲೆ ಸರಿಯಾಗಿಲ್ಲದ ಖಾಸಗಿ ಶಾಲಾ ಬಸ್ಗಳನ್ನು ವಶಕ್ಕೆ ಪಡೆದು ದಂಡ ಹಾಕುವ ಜೊತೆಗೆ ಎಲ್ಲ ದಾಖಲೆಗಳನ್ನು ಸರಿಪಡಿಸಲು ಮುಂದಾಗಲಿದ್ದಾರಾ, ಇಲ್ಲದೆ ಒತ್ತಡಕ್ಕೆ ಮಣಿದು ಗಣಿ ಟಿಪ್ಪರ್ಗಳನ್ನ ಬಿಟ್ಟ ರೀತಿಯಲ್ಲಿಯೇ ಖಾಸಗಿ ಶಾಲಾ ಬಸ್ಗಳನ್ನು ಬಲಿಗಾಗಿ ಬಿಡಲಿದ್ದಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ. Towdanahalli Ramesh, C T V news, Chikkaballapur.